ಕುಮಾರ್ ಅವರು ಕುಡಿಗರ ಹಬ್ಬದಲ್ಲಿ ಒಂದು ಸಮಾರಂಭದಲ್ಲಿ ಲಿಂಕ್ ಕ್ಯಾನಲ್ ಬಗ್ಗೆ ಪ್ರಸ್ತಾವನೆ ಮಾಡಿ, ಆ ಪ್ರಸ್ತಾವನೆಯಲ್ಲಿ ಸಾವಿರ ಕೋಟಿ ಖರ್ಚು ಮಾಡಿದ್ದೀವಿ ಕುಡಿಗಲ್ ಕೆರೆ ತರಕ್ಕೆ ಅಂತ ಹೇಳಿದ್ದಾರೆ. ಸಾವಿರ ಕೋಟಿ ಎಸ್ಟಿಮೇಟ್ ಮಾಡಿದರೆ ಕೆಲಸ ನಡೀತಿತ್ತು, ಅದನ್ನು ಸ್ಟಾಪ್ ಮಾಡಿದ್ವಿ ನಾವೀಗ. ಆದರೆ ಅವರು ಏನು ಹೇಳ್ತಾರೆ, ಕುಣಿಗಲ್ ಕೆರೆಗೆ ಕೃಷ್ಣಪ್ಪನವರು ಸುರೇಶ್ ಅವರು ವಿರೋಧ ಮಾಡ್ತಾರೆ ಅಂತ. ನಾವು ಹಂಡ್ರೆಡ್ ಪರ್ಸೆಂಟ್ ವಿರೋಧ ಮಾಡ್ತೀವಿ. ಅದಕ್ಕೆ ರಾಜಕೀಯ ಇಲ್ಲ, ರಾಜನೇ ಇಲ್ಲ. ನಮ್ಮ ಜಿಲ್ಲೆ ರೈತರ ಮುಖ್ಯನೇ ಹೊರತು ರಾಜಕಾರಣ ಒಂದ್ಕಡೆ ಪಕ್ಕಕ್ಕಿಡೋಣ. ಆ ಸಮಯ ಬಂದ ನಾವು ಮಾಡ್ಕೊತೀವಿ. ಇವತ್ತು ಈಗಾಗಲೇ ಆರೂವರೆ ಟಿ ಎಂ ಸಿ ನೀರು ಕುಣಿಗಲಿಗೆ ಹೋಗ್ತಾ ಇದೆ. ಈ ಕ್ಯಾನಲ್ಲು ಎಲ್ಲಿಗೆ ಅಂತ ಹೇಳಿ ಅವರು ಓಪನ್ ಮಾಡಿ ಫಸ್ಟು ಈ ನೀರನ್ನು ಎಲ್ಲಿ ತಗೊಂಡು ಹೋಗ್ತಾ ಇದ್ದೀವಿ ಅಂತ ಹೇಳ್ಬೇಕಲ್ಲ ಡಿ ಕೆ ಶಿವಕುಮಾರ್ ಅವರು. ಅದು ಹೇಳಿಲ್ಲ. ಅದನ್ನ ನಾನು ಪ್ರಶ್ನೆ ಮಾಡ್ತಾ ಇದ್ದೀನಿ, ಡಿ ಕೆ ಶಿವಕುಮಾರ್ ಅವರೇ, ಈ ನೀರನ್ನು ಎಲ್ಲಿ ತಗೊಂಡು ಹೋಗ್ತಾರೆ ದಯಮಾಡಿ ರಾಜ್ಯದ ಜನತೆ ಮುಂದೆ ಹೇಳಿ. ಇದು ಹೋರಾಟ ಕೇವಲ ಕೃಷ್ಣಪ್ಪ ಸುರೇಶ್ ಅವರದಲ್ಲ, ಈ ಜಿಲ್ಲೆಯ ಇಪ್ಪತ್ನಾಲ್ಕು ಲಕ್ಷ ಜನತೆಯ ಹೋರಾಟ ಅನ್ನೋದನ್ನು ತಮ್ಮ ಮನಸ್ಸು ಗಮನಕ್ಕೆ ತರಕ್ಕೆ ಬಯಸ್ತೀನಿ. ಇದು ಹೋರಾಟ ನಿಲ್ಲೋದಿಲ್ಲ. ನೀವು ಹೇಳಿರ್ಬೋದು, ನಾವು ಅದನ್ನೇ ಲೆಕ್ಕಕ್ಕೆ ಇಟ್ಕೊಳ್ಳೋಕ್ಕಲ್ಲ. ಸಮಯ ಬಂದಾಗ ಸಿದ್ಧ ಇರ್ತೀವಿ, ನಾವೇನು ಅದಕ್ಕೆ ಎರರಿಲ್ಲ. ದಯಮಾಡಿ ಹೇಳಿ, ಕುಡಿಗಲಿಗೆ ಆರೂವರೆ ಟಿ ಎಂ ಸಿ ನೀರು ಹೋಗ್ತಾ ಇದೆ, ಈ ನೀರನ್ನು ಎಲ್ಲಿ ತಗೊಂಡೋಗ್ತದೆ ದಯಮಾಡಿ ಹೇಳ್ಬೇಕು ಅಂತ ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತೀನಿ. ಸನ್ಮಾನ್ಯ ಮುಖ್ಯಮಂತ್ರಿಗಳು ಓ ಕೆ ರಾಮಯ್ಯರ ಬಗ್ಗೆ ಮಾತಾಡಿದ್ದೀರಿ. ಇವತ್ತು ಅವ್ರ ಹೋರಾಟಕ್ಕೆ ನೀವು ಬೆಲೆ ಎಲ್ಲಿ ಕೊಟ್ಟಿದ್ದೀರಿ? ಅವ್ರ ಹೋರಾಟನ ತುಮಕೂರು ಜಿಲ್ಲೆ ನೀರು ತರಬೇಕು ಅಂತೇಳಿ ಹೋರಾಡ ರೈತರಿದ್ದ ನೀವು ಆ ರೈತರಿದ್ದನ್ನ ಹಾಳು ಮಾಡ್ತೀರಿ. ಅವ್ರ ಹೆಸರು ಯಾಕೆ ಹೇಳ್ತೀರಿ? ಅವ್ರ ಹೆಸರು ಹೇಳುವಂಥ ನೈತಿಕತೆ ನಿಮ್ಗಿದೆಯಾ? ನಿಮ್ಮನ್ನು ನೀವೇ ಪ್ರಶ್ನೆ ಮಾಡ್ಕೊಳ್ಳಿ. ಅದರಿಂದ ಏನೋ ಶಿವಕುಮಾರ್ ಡಿ ಕೆ ವಾಸು ಬಗ್ಗೆ ಮಾತಾಡಿದ್ದೀರಿ. ಪಾಪ ಅವ್ರ ಧರ್ಮಾತ್ಮ, ತನ್ನ ಕ್ಷೇತ್ರನ ಬಲಿ ಕೊಟ್ಟು ಕುಡುಗಲಿ ಕೊಡೋದಾದ್ರೆ ನಂದೇನು ಅಭ್ಯಂತರವಿಲ್ಲ. ಆದರೆ ನಾವು ಬಿಡೋದಿಲ್ಲ. ಗುಬ್ಬಿನೂ ತುಮಕೂರು ಜಿಲ್ಲೆಯಲ್ಲೇ ಇರೋದು, ಅದೇನು ಹೊರಗಡೆ ಇಲ್ಲ. ಸಿ ಎಸ್ ಪುರ ನನ್ನ ಕ್ಷೇತ್ರ, ನಾನು ಅವ್ರ ಹಿತನ ಕಾಪಾಡಲೇಬೇಕಾಗಿದೆ, ಹೋರಾಟ ಮಾಡ್ತೀನಿ. ಗುಬ್ಬಿಯವರು ಹೋರಾಟ ಮಾಡಿದ್ರೆ ಸಪೋರ್ಟ್ ಅವರಿಷ್ಟ, ವೈಯಕ್ತಿಕ ವಿಚಾರ. ಆ ಜನ ಅದ್ರ ಬಗ್ಗೆ ಯೋಚನೆ ಮಾಡ್ತಾರೆ. ನಾನು ಹೆಚ್ಚಿಗೆ ಮಾತಾಡೋಣ. ಗುಬ್ಬಿ ಹಿತನ ಫಸ್ಟ್ ಕಾಪಾಡಲಿ ಯಾರು ವಾಸು. ನಂತರ ಇವತ್ತೇನಾದರೂ ಬಿಟ್ಕೊಟ್ರೆ ಮೂವತ್ತು ವರ್ಷದಿಂದ ಏನು ಐದು ಪಲ್ಲ ಹತ್ತು ಪಲ್ಲ ರಾಗಿ ಬೆಳೀತಿದ್ರಲ್ಲ, ಆ ಮಟ್ಟಕ್ಕೆ ಬರ್ತೀವಿ. ತುರುವೇಕೆರೆ, ಗುಬ್ಬಿ ಎಲ್ಲ ಅದನ್ನ ಅರ್ಥ ಮಾಡ್ಕೋಬೇಕು ವಾಸವರು. ಕೇವಲ ದೊಡ್ಡತನ ತೋರಿಸಿ ನಮ್ಮ ಜನನ ಬಲಿ ಕೊಡೋದ್ರ ಅರ್ಥವಿಲ್ಲ, ಇದು ಅರ್ಥವಿಲ್ಲ ಅಂತ ಈ ಸಂದರ್ಭದಲ್ಲಿ ಹೇಳ ಬಯಸ್ತೀನಿ. ಆದರೆ ಅಭಿವೃದ್ಧಿ ಬಗ್ಗೆ ಮಾತಾಡಿದ್ದೀರಿ, ಏನು ಅಭಿವೃದ್ಧಿ ಮಾಡಿದಾರಪ್ಪ? ಸನ್ಮಾನ್ಯ ಡಿ ಕೆ ಸುರೇಶ್ ಅವರು ಹೇಳಿದ್ದಾರೆ, ಕುಮಾರಸ್ವಾಮಿ ಅವರು ಚಪ್ಪಲ ಚೆನ್ನಿಗರಾಯ ಅಂತ. ಆಯ್ತಾ? ಅವರು ಇಪ್ಪತ್ತೈದು ಸಾವಿರ ಕೋಟಿ ಸಾಲ ಮನ್ನಾ ಮಾಡಿದ್ರು, ನೀವೇನ್ ಮಾಡಿದಿರಿ? ರೈತರಿಗೆ ಇಪ್ಪತ್ತೈದು ಸಾವಿರ ಕೋಟಿ ಮಾಡಿದ್ರು, ನೀವೇನ್ರಿ ಮಾಡಿದಿರಿ? ನಿಮ್ಮ ಕೈಲಿ ಏನಾಗಿದ್ರಿ? ಆ ಬಡವರಿಗೆ ಪೆನ್ಷನ್ ಸ್ಕೀಮ್ ತಂದವರು ಕುಮಾರಸ್ವಾಮಿ, ಅಂಗವಿಕಲರ ಪೆನ್ಷನ್ ಸ್ಕೀಮ್ ತಂದವರು ಕುಮಾರಸ್ವಾಮಿ. ನಿಮ್ಮ ಸರ್ಕಾರ ಏನ್ ಮಾಡಿದೆ ಇವತ್ತು? ಚಪಲ ಚೆನ್ನಿಗರಾಯ ಅವರೆಲ್ಲ ನಿಮ್ಮ ಹುಚ್ಚುತನಕ್ಕೆ ಏನ್ ಹೇಳ್ಬೇಕಂತ ನನಗೆ ಅರ್ಥವಾಗ್ತಾ ಇಲ್ಲ. ಇವತ್ತು ಇವತ್ತು ರಿಂಗ್ ರೋಡ್ ಯಾರು ಮಾಡಿದವರು? ಶ್ರೀಮಾನ್ ದೇವೇಗೌಡರು. ಆಯ್ತಾ? ಎಲಿವೇಟೆಡ್ ರಸ್ತೆ ಬರ್ತಾವಲ್ಲ ನಮ್ಮ ಕುಡಿಗಳ ಕಡೆ ಬರ್ತೀವಲ್ಲ, ಅವ್ರೇನು ರಸ್ತೆಗಳು ಎಲಿವೇಟೆಡ್, ಅದೇನು ಹೇಳ್ತೀರಿ?
Flyover flyover.
ಎತ್ತರ Flyover ತಂದಿದ್ದು ಕುಮಾರಸ್ವಾಮಿ, ಇವ್ರು ಯಾರು ಅಲ್ಲ. ಅದರಿಂದ ಅವ್ರ ಬಗ್ಗೆ ಮಾತಾಡೋದು ನಿಮ್ಮ ನಿಮ್ಮ ಘನತೆಗೆ ಗೌರವ ತರಲ್ಲ. ಇನ್ಮುಂದಾರು ದಯಮಾಡಿ ತಿದ್ಕೊಳ್ಳಿ. ಈ ಸಂದರ್ಭದಲ್ಲಿ ಸುರೇಶ್ಗೆ ನಾನು ಹೇಳಕ್ ಬಯಸ್ತೀನಿ, ಏನಿವ ಸಾವಿರ ಕೋಟಿ ಯಾಕೆ ಖರ್ಚು ಮಾಡ್ತಾ ಇದ್ದೀರಿ ಅದನ್ನು ಹೇಳ್ಬೇಕಲ್ಲ. ನಿಮ್ಮ ಸ್ವಾರ್ಥಿಗೆ ಮಾಡ್ತಾ ಇದ್ದೀರಾ? ಕುಡಿಗಿನ ಕ್ಷೇತ್ರಕ್ಕಂತೂ ನೀವು ಮಾಡ್ತಾ ಇಲ್ಲ. ಕುಡಿಗಿನ ಹದಿನಾರು ಆರೂವರೆ ಟಿ ಎಂ ಸಿ ನೀರು ಹೋಗ್ತಾ ಇದೆ. ನೀವು ನಿಮ್ಮ ಸ್ವಾರ್ಥಿಗೆ ಮಾಡ್ಕೊತಾ ಇದ್ದೀರ ಹೊರತು ಇದರಲ್ಲಿ ಯಾವುದೇ ಜನತೆಯ ಹಿತದೃಷ್ಟಿ ಇಲ್ಲ ಅಂತ ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತೀನಿ. ನಿಮ್ಮ ಹಾಕಲ್ಲ, ನನ್ನ ಜೀವನದಲ್ಲಿ ಇಂಥ ಸುಮಾರು ಮೂವತ್ತೆರಡು ವರ್ಷಕ್ಕೆ ರಾಜ್ಯಾಧ್ಯಕ್ಷ ಹೋರಾಟದ ಹಬ್ಬಲ ನನಗಿದೆ, ಆ ಕಿಚ್ಚು ಇದೆ. ನಾವೇನು ಹೆದರಕ್ಕಿಲ್ಲ ನಿಮ್ಮ ಧಮಕಿಗೆಲ್ಲ. ಹೋರಾಟ ನಿರಂತರ, ಈ ಜಿಲ್ಲೆ ಜನತೆ ಪರವಾಗಿ ಹೋರಾಟ ನಿರಂತರ. ಯಾವುದೇ ಕಾರಣಕ್ಕೂ ಲಿಂಕ್ ಚಾನಲ್ ಆಗಕ್ಕೆ ನಾವು ಬಿಡೋದಿಲ್ಲ. ಎಲ್ಲಿ ತಗೊಂಡಿದ್ದ ಅದು ಹೇಳ್ಬೇಕು, ಅದನ್ನೇ ಹೇಳಿದ್ದು ನಾನು. ನೀವು ಎಲ್ಲಿಗೆ ತಗೊಂಡೋಗಿದ್ದ ಫಸ್ಟು ಜನತೆ ಮುಂದೆ ಹೇಳಿ, ಅದ್ರ ಬಗ್ಗೆ ನೆಕ್ಸ್ಟ್ ಚರ್ಚೆ ಮಾಡೋಣ. ನಮ್ಮ ಮೊದಲನೇ ಪ್ರಶ್ನೆ ಅದೇ ಅಲ್ವೇನ್ರಿ?